ಇವತ್ತಿನ ದಿನ ನಮ್ಮ ಬುದ್ಧ ಅವ್ರಿಗೆ ನೆನೆಸ್ಕೊಂತ, ಬಸವಣ್ಣವ್ರಿಗೆ ನೆನೆಸ್ಕೊಂತ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ನೆನೆಸ್ಕೊಳ್ತಾ, ಇದು ಮೊನ್ನೆ ನಡೆದ ಸದನದಲ್ಲಿ ಅಮಿತ್ ಶಾ ಅವರು ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಅನ್ನೋದಕ್ಕಿಂತ ಜಾಸ್ತಿ ಅದನ್ನನ್ನೋ ಬದ್ಲಿ ನಮ್ಮ ದೇವ್ರ ಹೆಸರು ತಗೊಂಡಿದ್ರೆ ನಮ್ಗೆ ಸ್ವರ್ಗ ಸಿಗ್ತೈತಿ ಅಂತ ಹೇಳಿದ್ರೆ, ನಾವು ಆಲ್ರೆಡಿ ಸ್ವರ್ಗದಾಗ ಅದೇವಿ. ನೀವು ಸ್ವರ್ಗ ಬೇಕಂದ್ರೆ ನೀವು ಸ್ವರ್ಗಕ್ಕೆ ಹೋಗ್ಬಿಡ್ರಿ. ಅಮಿತ್ ಶಾ ಅವರೇ, ನಿಮ್ಗೆ ಹೇಳಂತೀನಿ, 100 ಸಲ ಅಲ್ಲ 1000 ಸಲ ವಿಚಾರ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ರಿ. ನೀವು ಗಡಿಪಾರಾದಂಥ ವ್ಯಕ್ತಿ, ನೀವು ಗಡಿಪಾರಾಗಿ ಅದು ಒಂದು ಸಲ ಅಲ್ಲ ಎರಡು ಸಲ ಗಡಿಪಾರಾದಂಥ ವ್ಯಕ್ತಿ ನೀವು. ನೀವು ಸಂವಿಧಾನಕ್ಕೆ ಯಾಕೆ ಇಷ್ಟೊಂದು ದ್ವೇಷಿಸ್ತೀರಿ ಅಂತಂದ್ರೆ, ಮೋಸ್ಟ್ಲಿ ನೀವು ಗಡಿಪಾರಾಗಿದ್ದ ನಮ್ಮ ಕಾನೂನಿಂದ, ಅದೇ ಕಾನೂನಿಂದ ನೀವು ಗಡಿಪಾರಾಗಿ ಮತ್ತೆ ಅದೇ ಕಾನೂನು ಐತೆ ಅಂತ ನೀವು ಬಂದು ಮತ್ತೆ ಸದನದಾಗ ಕುಂತೀರಿ. ನೋಡ್ರಿ, ನಮ್ಮ ಸಂವಿಧಾನಕ್ಕಿರುವಂಥ ಪವರ್ ಏನೈತಂದ್ರೆ, ನಿಮ್ಮ ನರೇಂದ್ರ ಮೋದಿ ಅವರ ಚಾ ಮಾರೋರವ್ರ, ಚಾ ಮಾರೋರು ಒಬ್ಬ ಪ್ರಧಾನಮಂತ್ರಿ ಆಗ್ತಾರಂತಂದ್ರೆ ಅದು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಭಿಕ್ಷೆ. ಏನ ಆ ಭಿಕ್ಷೆ ಕೊಟ್ಟೇವೆ ಅಂತಂದ್ಮೇಲೆ ಅವ್ರನ್ನ ಗೌರವಿಸ್ರಿ, ದ್ವೇಷಕ್ ಹೋಗ್ಬೇಡ್ರಿ. ನಿಮಗೆ ಅವ್ರಿಗೆ ಪೂಜ್ಸಕ್ ಆಗಿಲ್ಲ ಅಂತಂದ್ರು ಅವ್ರನ್ನ ದ್ವೇಷಕ್ ಹೋಗ್ಬೇಡ್ರಿ. ಇದ ಫಸ್ಟ್, ಇದ ಲಾಸ್ಟ್. ನೀವು ಎಲ್ಲಾರು ನಡುವೆ ನಿಂತು, ಇಡೀ ಪೂರ ದೇಶದ ಜನತೆ ಮುಂದೆ ನಿಂತ ಕ್ಷಮೆ ಕೇಳ್ಬೇಕ. ಕ್ಷಮೆ ಕೇಳಿಲ್ಲ ಅಂತಂದ್ರೆ ನಾವು ಹುಬ್ಬಳ್ಳಿ ಧಾರವಾಡ ಮಂದಿ ಏನದವಲ್ಲ, ಹುಬ್ಬಳ್ಳಿ ಧಾರವಾಡ ಬಂದ್ಗೆ ಕರೆ ನೀಡ್ತೀವಿ. ಇದಕ್ಕೂ ಹೆಚ್ಚಿ ನೀವು ಕ್ಷಮೆ ಕೇಳಿಲ್ಲ ಇಲ್ಲ ಅಂತಂದ್ರೆ ಇವರ ರಾಜೀನಾಮೆಗೆ ನಾವು ಏನು ಮಾಡ್ಬೇಕ, ಏನು ನಾವು ಹೋರಾಟ ಮಾಡ್ಬೇಕ, ನಾವು ಮಾಡ್ತೀವಿ. ಇದ್ರೊಳಗ ಜೀವ ಹೋಗ್ಲಿ, ಜೀವ ಬರ್ಲಿ. ಇದೇ ಇನ್ನೊಂದ್ ಸಾರಿ ಹೇಳ್ತೀನಿ, ಇಡೀ ಭಾರತದೊಳಗೆ ಮತ್ತೊಂದ್ಸಲಿ ರಕ್ತಪಾತ ಆಗ್ತೈತಿ ಅಂತಂದ್ರೆ ಅದಕ್ಕೆ ಅಮಿತ್ ಶಾ ಅವರ ಕಾರಣ. ಮತ್ತೊಂದ್ಸಲ ಭೀಮಾ ಕೋರೆಗಾಂವ್ ಆಗ್ತೈತಿ ಅಂತಂದ್ರೆ ಅದಕ್ಕೆ ಅಮಿತ್ ಶಾ ಅವರ ಕಾರಣ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಭೀಮರಾವ್ ಯುವ ಸಂಘದ ಅಧ್ಯಕ್ಷ ವಿನೋದ್ ಕೊರವರ್ ಅಂತಂದೆ. ಜೈ ಭೀಮರಾವ್, ಜೈ ಕರ್ನಾಟಕ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ Nation News. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.